Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಕಡಲೆಪಪ್ಪಿನ ಚಟ್ನಿ ಪುಡಿ ಮಾಡೋದು ಹೇಗೆ ಅಂತ ಹೇಳಿಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ಅಂದರೆ ಪುಟಾಣಿ ಚಟ್ನಿ ಪುಡಿ ಅಂತ. ಇದಕ್ಕೆ ನಮ್ಮ ಕಡೆ ಬಾಣದ ಹಿಟ್ಟು ಅಂತಲೂ ಕೂಡ ಕರೀತಾರೆ. ಇದು ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಅದ್ರ ಮೇಲೆ ಈ ಒಂದು ಚಟ್ನಿ ಪುಡಿ ಹಾಕ್ಕೊಂಡು ತಿಂದಾಗ ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ತುಂಬ ರುಚಿಕರವಾಗಿಯೂ ಕೂಡ ಇರುತ್ತೆ ಫ್ರೆಂಡ್ಸ್. ಇದು ಮಾಡೋದು ಹೇಗೆ ಅಂತ ಹೇಳಿಬಿಟ್ಟು ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ವಿಡಿಯೋವನ್ನು ಎಲ್ಲಿನೂ ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆ ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ, ಈಗ ಪುಟಾಣಿ ಚಟ್ನಿ ಪುಡಿಗೆ ಏನೇನೆಲ್ಲ ಪದಾರ್ಥಗಳು ಬೇಕಾಗುತ್ತೆ, ಮಸಾಲೆ ಪದಾರ್ಥಗಳೆಲ್ಲ ಏನೇನು ಹಾಕ್ತೀನಿ ಅಂತ ಈಗ ತೋರಿಸ್ತೀನಿ, ನೋಡೋಣ ಬನ್ನಿ. ಇಲ್ಲಿ ನೋಡಿ, ಮೊದಲಿಗೆ ಇಲ್ಲಿ ನಾನು 2 ಲೋಟದಷ್ಟು ವಟಾಣಿಯನ್ನು ತೊಗೊಂಡಿದ್ದೀನಿ. ಇದಕ್ಕೆ ವಟಾಣಿ ಕಾಳು ಅಂತ ಹೇಳ್ತಾರೆ. ಇದು ಉತ್ತರ ಕರ್ನಾಟಕದ ಕಡೆ ಸಿಗುತ್ತೆ, ಬಟಾಣಿ ಟೈಪೇ, ಬಟ್ ಬಟಾಣಿ ದಪ್ಪ ದಪ್ಪದಾಗಿರುತ್ತೆ, ಇದು ಸಣ್ಣದಾಗಿದೆ. ಇದನ್ನು ನಾನು 2 ಲೋಟ ತಗೊಳ್ತಾ ಇದ್ದೀನಿ. ಮೆಸರ್ಮೆಂಟು ಇದು ಕರೆಕ್ಟಾಗಿ ಇರುತ್ತೆ. ಯಾಕೆ ಅಂತಂದರೆ ಯಾವ್ಯಾವ ಪದಾರ್ಥಗಳು ಎಷ್ಟೆಷ್ಟು ಹಾಕಿದ್ರೆ ಅದು ಟೇಸ್ಟ್ ಕೊಡುತ್ತೆ ಅನ್ನೋದು ಬಹಳನೇ ಮುಖ್ಯ. ಹಾಗಾಗಿ ಇಲ್ಲಿ ನಾನು ಅಳತೆ ಪ್ರಕಾರ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆಯೇ 1 ಬಟ್ಲಷ್ಟು ಇಲ್ಲಿ ಕಡಲೆ ಬೇಳೆಯನ್ನು ತೊಗೊಂಡಿದ್ದೀನಿ. ಹಾಗೆ 3 ಲೋಟದಷ್ಟು ಇಲ್ಲಿ ನಾನು ನೋಡಿ ಪುಟಾಣಿ ಅಂದರೆ ಕಡಲೆ ಪಪ್ಪನ್ನು ತೊಗೊಂಡಿದ್ದೀನಿ. 3 ಲೋಟ ವಟಾಣಿ, 2 ಲೋಟ ಕಡಲೆಪಪ್ಪು 3 ಲೋಟ. ಹಾಗೆ ಇಲ್ಲಿ ಒಂದು 20 ಒಣಮೆಣಸಿನಕಾಯಿಯನ್ನು ತೊಗೊಂಡಿದ್ದೀನಿ, ಖಾರದ ಮೆಣಸಿನಕಾಯಿ, ಇದನ್ನು ಕೂಡ ಬೇಕಾಗುತ್ತೆ. ಹಾಗೆಯೇ ಇಲ್ಲಿ ಲವಂಗನ 1 ಸ್ಪೂನಷ್ಟು ತೊಗೊಂಡಿದ್ದೀನಿ. ಹಾಗೆ ಮೆಣಸನ್ನು ಕೂಡ 1 ಸ್ಪೂನ್ ತೊಗೊಂಡಿದ್ದೀನಿ. ಆಮೇಲೆ ಇವಾಗ ಏಲಕ್ಕಿ ಕೂಡ ಒಂದು 20 ಏಲಕ್ಕಿ ತೊಗೊಂಡಿದ್ದೀನಿ. ಹಾಗೆಯೇ ಚಕ್ಕೆ ಬಂದು ನೋಡಿ ಒಂದು 3 ಎಸಳಷ್ಟು ಚಕ್ಕೆಯನ್ನು ತೊಗೊಂಡಿದ್ದೀನಿ. ಜೀರಿಗೆನ ಇಲ್ಲಿ ನಾನು ಒಂದು 3 ಸ್ಪೂನಷ್ಟು ಜೀರಿಗೆಯನ್ನು ತೊಗೊಂಡಿದ್ದೀನಿ. ಈಗ ಈ ಎಲ್ಲ ಪದಾರ್ಥಗಳು ಕೂಡ ನಾವು ಹುರ್ಕೋಬೇಕಾಗುತ್ತೆ. ಮೊದಲಿಗೆ ಪುಟಾಣಿಯನ್ನು ಹುರಿತಾ ಇದ್ದೀನಿ ನೋಡಿ, ಅಂದರೆ ಕಡಲೆ ಪಪ್ಪನ್ನು ಹುರ್ಕೊಳ್ತಾ ಇದ್ದೀನಿ. ಇದಕ್ಕೆ ಸಣ್ಣ ಉರಿ ಇಟ್ಕೋಬೇಕು, ಯಾವುದೇ ಕಾರಣಕ್ಕೂ ಸಿಯೋದಕ್ಕೆ ಬಿಡಬಾರ್ದು. ಆಮೇಲೆ ಕಡಲೆಬೇಳೆನೂ ಕೂಡ ಸಣ್ಣ ಉರಿ ಇಟ್ಬಿಟ್ಟು ಅದನ್ನು ಕೂಡ ಚೆನ್ನಾಗಿ ಹುರ್ಕೋಬೇಕು. ಕಪ್ಪಾಗೋ ಥರ ಹುರಿಯೋಕ್ಕೆ ಹೋಗಬಾರ್ದು. ನೋಡಿ, ಈ ಮಟ್ಟಕ್ಕೆ ಹುರಿದ್ರೆ ಸಾಕಾಗುತ್ತೆ. ಅದು ಹುರಿತಾ ಇರಬೇಕಾದ್ರೆ ನಮಗೆ ಅದರ ಘಮ ಬರುತ್ತೆ ಚೆನ್ನಾಗಿ. ಆಮೇಲೆ ಇವಾಗ ಕಡಲೆಬೇಳೆನೂ ಕೂಡ ಹುರಿದಿದ್ದಾಗಿದ್ದ ನಂತರ ಈಗ ವಟಾಣಿಯನ್ನು ಹಾಕ್ಕೊಂಡು ಅದನ್ನು ಕೂಡ ಹುರ್ಕೋಬೇಕು. ವಟಾಣಿ ಹುರಿದಿದೆಯೋ ಇಲ್ವೋ ಅಂತ ಹೇಳಿಬಿಟ್ಟು ನಮಗೆ ಗೊತ್ತಾಗೋದಿಲ್ಲ. ಯಾಕೆ ಅಂತಂದರೆ ಇದರ ಬಣ್ಣ ಇಲ್ಲಿ ಕಂದು ಬಣ್ಣ ಆಗಿರೋದ್ರಿಂದ, ಕಪ್ಪು ಥರ ಕಾಣಿಸ್ತಾ ಇರೋದ್ರಿಂದ ಗೊತ್ತಾಗೋದಿಲ್ಲ. ಅದು ಯಾವಾಗ ನಮಗೆ ಹುರಿದಿದೆ ಅಂತ ಗೊತ್ತಾಗುತ್ತೆ ಅಂದರೆ, ನಾವು ಕಡಲೆ ಕಾಳನ್ನು ಹುರಿದಾಗ ಹೇಗೆ ಬಾಯಿ ಬಿಟ್ಕೊಂಡು ಅದು ಓಪನ್ ಆಗುತ್ತಲ್ಲ, ಸೇಮ್ ಅದೇ ಥರನೇ ಇದನ್ನು ಕೂಡ ಬಾಯಿ ಬಿಟ್ಕೊಳ್ಳುತ್ತೆ. ಆವಾಗ ಒಂದೆರಡು ಆ ಥರ ಬಾಯಿ ಬಿಟ್ಕೊಂಡಾಗ ಹುರಿದಿದೆ ಅಂತ ತಿಳ್ಕೊಂಡು ಅದನ್ನು ನಾವು ತೆಕ್ಕೋಬೇಕು.
ಈಗ ಮಸಾಲೆ ಪದಾರ್ಥಗಳು ಅಂದರೆ ಜೀರಿಗೆ, ಲವಂಗ, ಮೆಣಸು, ಹಾಗೆಯೇ ಮೆಣಸಿನ್ಕಾಯಿ, ಚಕ್ಕೆ, ಏಲಕ್ಕಿ ಇವನ್ನೆಲ್ಲನೂ ಕೂಡ ಸಣ್ಣ ಉರಿ ಇಟ್ಬಿಟ್ಟು ಅವನು ಕೂಡ ಎಲ್ಲನೂ ಕೂಡ ಹುರ್ಕೋಬೇಕು. ಜಾಸ್ತಿ ಹುರ್ಕೊಳ್ಳೋಕೆ ಹೋಗಬಾರ್ದು, ಸ್ವಲ್ಪ ಸ್ವಲ್ಪ ಹುರ್ಕೊಂಡ್ರೆ ಸಾಕಾಗುತ್ತೆ. ಇದು ಬಿಸಿ ಬಿಸಿ ಅನ್ನಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ತುಂಬ ರುಚಿಕರವಾಗಿಯೂ ಕೂಡ ಇರುತ್ತೆ ಈ ಒಂದು ಚಟ್ನಿ ಪುಡಿ. ನೀವು ಸಾರು ಪಲ್ಯ ಏನೂ ಇಲ್ಲದೇ ಇದ್ದರೂ ಕೂಡ ಬಿಸಿ ಬಿಸಿ ಅನ್ನಕ್ಕೆ ಇದನ್ನು ಹಾಕ್ಕೊಂಡು ನೀವು ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ರುಚಿಕರವಾಗಿರುತ್ತೆ. ಅದಲ್ದಿರ ಇದು ನಮಗೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಯಾಕೆ ಅಂತಂದರೆ ಇದರಲ್ಲಿ ಎಲ್ಲ ಥರದ ಒಂದು ಮಸಾಲೆ ಪದಾರ್ಥಗಳು, ಚಕ್ಕೆ, ಲವಂಗ, ಮೆಣಸು ಅದೆಲ್ಲ ಬಿದ್ದಿದೆ. ಹಾಗೂ ಕಾಳುಗಳು ಅಷ್ಟೇ, ಕಡಲೆಬೇಳೆ, ವಟಾಣಿ ಹಾಗೆ ಪುಟಾಣಿ ಇವೆಲ್ಲನೂ ಕೂಡ ಮೈಗೆ ತುಂಬಾ ಒಳ್ಳೆಯದು. ಇವೆಲ್ಲ ಶಕ್ತಿ ಕೊಡೋವಂಥ ಪದಾರ್ಥಗಳಾಗಿರೋದ್ರಿಂದ ಇದು ಚಟ್ನಿ ಪುಡಿ ಊಟದಲ್ಲಿ ನಾವು ಉಪಯೋಗಿಸಿದ್ರೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಈಗ ಎಲ್ಲನೂ ಕೂಡ ಹುರಿದಿದ್ದಾಗಿದೆ ನೋಡಿ. ಇದನ್ನು ಇವಾಗ ನಾವು ಸ್ವಲ್ಪ ತಣ್ಣಗಾದಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಈಗ ಹುರಿದಿರೋಂಥ ಈ ಕಾಳುಗಳೆಲ್ಲನೂ ಕೂಡ ಬೇಕು ಅಂತಂದರೆ ನೀವು ಮನೆಯಲ್ಲೇ ಮಿಕ್ಸಿ ಜಾರಲ್ಲಿ ಹಾಕ್ಕೋಬೋದು, ಇಲ್ಲ ಅಂತಂದರೆ ಮಿಷಿನ್ಗೆ ಹಾಕ್ಕೊಂಡು ಬರಬೇಕು. ಮಿಷಿನ್ಗೆ ಹಾಕೋದಾದರೆ ಬರೀ ಇದನ್ನು ಮಾತ್ರ, ಕಾಳುಗಳು ಮಾತ್ರ ಹಾಕಬೇಕು, ಮಸಾಲೆ ಪುಡಿ ಹಾಕೋಕ್ಕೆ ಹೋಗಬಾರ್ದು. ಯಾಕೆಂದರೆ ಅದು ಸ್ವಲ್ಪ ಸ್ವಲ್ಪನೇ ಇರೋದ್ರಿಂದ ಮಿಷಿನ್ಗೆ ಅಂಟ್ಕೊಂಡು ಬಿಡುತ್ತೆ. ಆ ಕಾರಣದಿಂದ ಅದನ್ನು ಮಾತ್ರ ನಾವು ಮಸಾಲೆ ಪುಡಿ ಮಾತ್ರ ಮನೆಯಲ್ಲೇ ಮಿಕ್ಸಿ ಜಾರಲ್ಲಿ ಈ ಥರ ಪುಡಿ ಮಾಡ್ಕೊಂಡು ಬಿಡಬೇಕು. ನೋಡಿ, ಇಷ್ಟು ಪುಡಿ ಆದರೆ ಸಾಕಾಗುತ್ತೆ. ಈಗ ಇದು ನಾವು ಬೀಸ್ಕೊಂಡು ಬಂದಿರೋಂಥ ಕಾಳುಗಳ ಒಂದು ಪುಡಿ ಏನಿರುತ್ತೆ ಆ ಪುಡಿಗೆ ಈಗ ನಾವು ಜರಡಿಯನ್ನು ಹಿಡ್ಕೋಬೇಕು. ಯಾಕೆಂದರೆ ಏನಾದರೂ ಮೇಲ್ಗಡೆ ತರಿ ತರಿಯಾಗಿತ್ತು ಅಂತಂದರೆ ಅದೆಲ್ಲ ಜರಡಿ ಹಿಡ್ಕೊಂಡಾದಮೇಲೆ ಆ ಒಂದು ಜರಡಿ ಹಿಡ್ದಿರೋಂಥ ಹಿಟ್ಟಿಗೆ ನಾವು ಈ ಎಲ್ಲ ಮಸಾಲೆ ಏನು ರುಬ್ಕೊಂಡಿದ್ವಲ್ಲ, ಪುಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಂಡು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿ ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡಿಕೊಂಡು ಇದನ್ನು ನಾವು ಒಂದು ಗಾಳಿ ಆಡದೇ ಇರೋಂಥ ಡಬ್ಬಿಗೆ ಇದನ್ನು ತುಂಬಿಸಿ ಇಟ್ಕೊಂಡ್ವಿ ಅಂದರೆ ಒಂದು ವರ್ಷದವರೆಗೂ ಕೂಡ ಇದನ್ನು ನಾವು ಉಪಯೋಗಿಸ್ಕೋಬೋದು ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ, ಏನೂ ಹಾಳಾಗೋದಿಲ್ಲ. ಹಾಗೆ ನೆಗಡಿ ಬಂದಾಗಲೂ ಕೂಡ ಈ ಒಂದು ಪುಡಿ ಹಾಕ್ಕೊಂಡು ತಿಂದಾಗ ತುಂಬಾ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಇಲ್ಲಿ ನೋಡಿ, ಇವಾಗ ಬಿಸಿ ಬಿಸಿ ಅನ್ನಕ್ಕೆ ಇವಾಗ ನಾನು ತುಪ್ಪನ ಹಾಕಿಬಿಟ್ಟು ಅದರ ಮೇಲೆ ಇವಾಗ ಈ ಒಂದು ಪುಡಿ ಹಾಕಿಬಿಟ್ಟು ಹಾಗೆ ಸಾರು ಹಾಗೆ ಹಪ್ಪಳ ಸಂಡಿಗೆ ಜೊತೆಯಲ್ಲಿ ಸವಿಯೋದಕ್ಕೆ ಕೊಟ್ಟರೆ ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ರುಚಿಕರವಾಗಿಯೂ ಕೂಡ ಇರುತ್ತೆ. ಮನೆಯವರೆಲ್ಲರೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್.
ರುಚಿಕರವಾದ ಟೇಸ್ಟಿಯಾದ ಪುಟಾಣಿ ಚಟ್ನಿ ಪುಡಿ ಮಾಡೋದು ಹೇಗೆ ಅಂತ ಹೇಳಿಬಿಟ್ಟು ತುಂಬ ಸುಲಭ ವಿಧಾನದಲ್ಲಿ ಇವತ್ತು ನಾನು ನಿಮಗೆ ತೋರಿಸಿದ್ದೀನಿ. ನೀವು ಕೂಡ ಒಂದು ಸಲ ಈ ಥರ ಒಂದು ಪುಟಾಣಿ ಚಟ್ನಿ ಪುಡಿನ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ನನಗೆ ಕಮೆಂಟ್ಸ್ನಲ್ಲಿ ತಿಳಿಸಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್ಸ್.